ಚಾಲನೆ ಕೊಟ್ಟಿದ್ದಾರೆ, ಏನು ಹೇಳ್ತೀರಾ ಈ ಸಂದರ್ಭದಲ್ಲಿ?
ಎಸ್.ಆರ್. ವಿಶ್ವನಾಥ್ ಅವರ ಬಗ್ಗೆ ಇದೆಲ್ಲ ಇಂಪ್ರೂವ್ ಮಾಡ್ತಿರೋದ್ರಿಂದ ತುಂಬ ಧನ್ಯವಾದಗಳು ಅವ್ರಿಗೆ. ಆಮೇಲೆ ನಮಗೂ ಒಂದು ತುಂಬಾ ಅನುಕೂಲ ಆಯಿತು. ವೀರಸಾಗರದವ್ರಿಗೆ, ಅಕ್ಕಪಕ್ಕ ಹಳ್ಳಿಯವ್ರಿಗೆಲ್ಲ ತುಂಬಾ ಅನುಕೂಲ.
ಸುತ್ತಮುತ್ತ ವಾಕಿಂಗ್ ಟ್ರ್ಯಾಕ್ ಇರಲಿಲ್ಲ ಇಲ್ಲಿ.
ಟ್ರ್ಯಾಕ್ ಇರಲಿಲ್ಲ, ಅದರಿಂದ ಎಲ್ಲ ಅನುಕೂಲ ಆಯಿತು. ಎಲ್ಲರಿಗೂ ಧನ್ಯವಾದ.
ಧನ್ಯವಾದ. ತಮ್ಮ ಹೆಸರು ಮೇಡಮ್ ಅವರೇ?
ಸರೋಜಮ್ಮ.
ಸರೋಜಮ್ಮ.
ಸರೋಜಮ್ಮ, ಒಳಗಡೆ ಗ್ರಾಮ ಪಂಚಾಯತ್.
ಅಧ್ಯಕ್ಷ.
ಯಲಹಂಕ ವಿಧಾನಸಭಾ ಕ್ಷೇತ್ರ ಶಾಸಕರಾದ ಎಸ್.ಆರ್. ವಿಶ್ವನಾಥ್ ಸಾಹೇಬರಿಗೆ ಇಂದು ವೀರಸಾಗರ ಕೆರೆ ಅಭಿವೃದ್ಧಿಗೆ 6 ಕೋಟಿ ರೂಪಾಯಿ ವೆಚ್ಚದ ಒಂದು ಕಾಮಗಾರಿ ನೀಡಿದ್ದು, ಮತ್ತು ಸುಬೇದಾರಪಾಳ್ಯ ಮತ್ತು ಚಾಮರಾಜಪುರ ಮರು ರಸ್ತೆ ಡಾಂಬರೀಕರಣಕ್ಕೆ 1.25 ಕೋಟಿ ಅಭಿವೃದ್ಧಿಗೆ ಅನುದಾನ ನೀಡಿರ್ತಾರೆ. ಇದರಿಂದ ಸಾರ್ವಜನಿಕರಿಗಾಗಿ ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರಿಗೆ ತುಂಬ ಉಪಯೋಗ. ವಾಕಿಂಗ್ ಟ್ರ್ಯಾಕು ಮತ್ತು ವ್ಯಾಯಾಮ ಶಾಲೆ ಮತ್ತು ಪ್ಲೇ ಪ್ಲೇ ಮಕ್ಕಳಿಗೆ ಒಂದು ಪ್ಲೇ ಏರಿಯಾ ಎಲ್ಲ ರೆಡಿ ಮಾಡೋಕ್ಕೆ ಹೇಳಿದ್ದಾರೆ. ತುಂಬ ಅತ್ಯುತ್ತಮವಾಗಿ ಪ್ಲ್ಯಾನಿಂಗ್ ಮಾಡಿಸಿದ್ದಾರೆ. ಶಾಸಕರು ಮತ್ತು ಯಲಹಂಕ ಕ್ಷೇತ್ರದ ಜನತೆಗೆ ನನ್ನ ಹೃದಯ ಅಭಿನಂದನೆ.
ತಮ್ಮ ಹೆಸರು ಅಣ್ಣ?
ಶ್ರೀನಿವಾಸ್.
ಶ್ರೀನಿವಾಸ್.
ಸರೋಜಮ್ಮವ್ರ ಮಗ.